Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾವಿವಾಗ ಮುಖ್ಯವಾಗಿ ಸೆಪ್ಟೆಂಬರ್ ಏಳರಂದು ಆಗ್ತಾ ಇರುವಂತಹ ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣದ ಮುಖಾಂತರ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಇರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನು ಮತ್ತು ಯಾವ ರಾಶಿಗೆ ಉತ್ತಮ ಫಲಗಳಿದೆ, ಯಾವ ರಾಶಿಗೆ ಮಧ್ಯಮ, ಯಾವ ರಾಶಿಗೆ ಅಧಮ ಫಲಗಳಿವೆ ಅನ್ನುವಂತಹ ವಿಷಯಗಳು ಮತ್ತು ಕೈಗೊಳ್ಳಬೇಕಾಗಿರುವಂತಹ ಕೆಲವೊಂದು ಮುಂಜಾಗ್ರತಾ ಕ್ರಮಗಳು ಅನ್ನಬಹುದು, ಪರಿಹಾರಗಳು ಅನ್ನಬಹುದು. ಈ ವಿಷಯಗಳ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಮುಖ್ಯವಾದ ಮಾಹಿತಿಯನ್ನು ಪೂರ್ತಿಯಾಗಿ ನೋಡಿ, ಯಾಕಂದರೆ ಈ ಪರಿಹಾರಗಳು ಮುಖ್ಯವಾಗಿ ಕೆಲವೊಂದು ರಾಶಿಯವರು ಮಾಡಲೇಬೇಕಾಗಿರುತ್ತದೆ. ಆದ್ದರಿಂದ ಈ ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಆರಂಭವಾಗಿರುವಂಥ ಆರಂಭವಾಗಿರುವಂತಹ ಈ ರಾಹುಗ್ರಸ್ತ ಚಂದ್ರಗ್ರಹಣ ಮಾರನೇ ದಿನ ಮುಖ್ಯವಾಗಿ ಎಂಟು ಹನ್ನೆರಡು ಹನ್ನೆರಡು ಗಂಟೆ ಆದಮೇಲೆ ಟೈಮ್ ಬದಲಾವಣೆ ಆಗುತ್ತೆ. ಎಂಟನೇ ತಾರೀಕು ಒಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಆಲ್ಮೋಸ್ಟ್ ಒಂದು ಒಂದು ಮೂರುವರೆ ಗಂಟೆಗಳ ಕಾಲ ಈ ಚಂದ್ರಗ್ರಹಣ ಅನ್ನೋದು ಕುಂಭರಾಶಿಯ ಶತಭಿಷ ನಕ್ಷತ್ರದ ಮುಖಾಂತರ ನಿರ್ಮಾಣವಾಗುತ್ತೆ. ಯಾವ ಯಾವ ರಾಶಿಗಳಲ್ಲಿ ಯಾವ ಭಾವ ಫಲಗಳನ್ನು ನೀಡ್ತಾ ಇದೆ, ಯಾವ ಭಾವಫಲಗಳ ಮುಖಾಂತರ ಈ ಗ್ರಹಣದ ಪ್ರಭಾವ ಇರುತ್ತೆ ಅನ್ನುವಂತಹ ವಿಷಯವನ್ನು ತಿಳ್ ತಿಳಿದುಕೊಳ್ಳುವುದಾದರೆ, ಮುಖ್ಯವಾಗಿ ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿರುವಂತಹ ತುಲಾ ರಾಶಿ ಜಾತಕದವರಿಗೆ ಈ ಗ್ರಹಣ ಒಳ್ಳೆಯದೋ ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು. ರಾಶ್ಯಾಧಿಪತಿ ಶುಕ್ರ ಅಧಿಪತಿಯಾಗಿರುವಂತಹ ಈ ತುಲಾ ರಾಶಿಗೆ ಮುಖ್ಯವಾಗಿ ಈ ವರ್ಷ ಒಂದು ಅದ್ಭುತವಾಗಿರುವಂಥ ಒಂದು ವರ್ಷ ಅಂತಾನೆ ಹೇಳಬಹುದು. ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಎಂಟೈರ್ ಈ ವರ್ಷದಲ್ಲಿ ನೋಡಿದರೆ ಈ ಜುಲೈ ಆರಂಭದಿಂದ ಅಕ್ಟೋಬರ್ವರೆಗೂ ಕೂಡ ತುಲಾ ರಾಶಿಯವರೆಗೆ ಒಂದು ಗೋಲ್ಡನ್ ಪೀರಿಯಡ್ ಅಂತಾನೆ ಹೇಳಬಹುದು. ಆದರೆ ಕೆಲವು ಜನ ನೀವೇನು ಅದೃಷ್ಟ ರಾಶಿ ಅಂತ ಇದ್ದೀರಾ, ಬಟ್ ನಮಗೇನು ರೀತಿ ಈ ಅನುಕೂಲ ಫಲಗಳಿಲ್ಲ ಅಂತ ಮೆಸೇಜ್ಗಳ ಮುಖಾಂತರ ನಾನು ನೋಡ್ತಾ ಇದ್ದೀನಿ. ಆದರೆ ಮುಖ್ಯವಾಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಈಗ ಪರಿಶೀಲನೆ ಮಾಡಿಸಬೇಕು ಬೇಕಾಗಿರುತ್ತೆ. ಯಾಕಂದರೆ ಇಲ್ಲಿಯವರೆಗೂ ಇಲ್ಲಿಯವರೆಗಂತ ಗೋಚಾರ ಫಲಗಳು ನಿಮಗೆ ಅನ್ವಯವಾಗಿದ್ದರೂ ನಿಮ್ಮ ಜಾತಕದಲ್ಲಿ ಪರ್ಸನಲ್ ಚಾರ್ಟಲ್ಲಿ ಏನಾದರೂ ದೋಷಗಳು ನಡೀತಾ ಇದೆಯಾ ಅಥವಾ ಯಾವುದಾದ್ರು ನಡೀತಾ ಇರುವಂತಹ ದಶೆ ಅಂತರ್ದಶೆಗೆ ಏನು ಸಂಪೂರ್ಣ ಜಾತಕ ವಿಶ್ಲೇಷಣವನ್ನು ಮಾಡಿಕೊಳ್ಳಲಾಗುತ್ತೆ. ಈ ಜಾತಕ ವಿಶ್ಲೇಷಣದಲ್ಲಿ ನಿಮಗೆ ಪ್ರತಿಯೊಂದು ಒಂದೊಂದು ಅಂದರೆ ಆ ಪ್ಲೇಸ್ ಆಗಿರುವಂಥ ಒಂದೊಂದು ಗ್ರಹದ ಭಾವ ಫಲಗಳ ಜೊತೆಗೆ ಮುಖ್ಯವಾಗಿ ದಶೆ ಅಂತರ್ದಶೆ ಯಾವ ಟೈಮ್ ಅನುಕೂಲವಾಗಿರುತ್ತೆ, ಅದು ವೃತ್ತಿ ಉದ್ಯೋಗ ವಿವಾಹ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ, ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ವಿಷಯಗಳನ್ನು ಹೇಳುತ್ತಾ, ಅದೇ ರೀತಿ ನಿಮ್ಮ ಅದೃಷ್ಟ ವಿಷಯಗಳೇನು, ಯಾವ ವಾರ ಯಾವ ನಕ್ಷತ್ರ ಯಾವ ಹರಳನ್ನು ಧರಿಸಿದರೆ ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ಕೆಲವೊಂದು ವಿಷಯಗಳನ್ನು ಸಂಪೂರ್ಣ ಜಾತಕ ವಿಶ್ಲೇಷಣೆ ಮುಖಾಂತರ ಕೂಡ ತಿಳ್ಕೋಬಹುದು.
ಆದರೆ ಈಗ ತುಲಾ ರಾಶಿಗೆ ಒಟ್ಟಾಗಿ ನೋಡಿದರೆ ಒಂದು ಒಳ್ಳೆಯ ಅದ್ಭುತವಾಗಿರುವಂಥ ಸಮಯ ಅಂತಾನೆ ಹೇಳಬಹುದಾಗುತ್ತೆ. ಯಾಕಂದರೆ ಈ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನೀವು ಏನು ನಿಮ್ಮ ಕನಸು, ನಿಮ್ಮ ಗುರಿ, ನಿಮ್ಮ ಸಾಧನೆ ಒಂದು ಎಫರ್ಟ್ ಅನ್ನೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರೋ, ಎಷ್ಟು ಕಷ್ಟಪಡ್ತಾ ಇದ್ದೀರೋ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಆ ಕನಸನ್ನು, ಆ ಗುರಿಯನ್ನು, ಆ ಸಾಧನೆಯನ್ನು ತಲುಪಿ ತಲುಪಬೇಕು ಅಂತ ನೀವು ಮಾಡುವಂಥ ಈ ಪ್ರಯತ್ನಕ್ಕೆ ಈ ಈ ಸಂದರ್ಭ ಅನ್ನೋದು ಉತ್ತಮವಾಗಿರುತ್ತೆ. ಈ ಜುಲೈ ಅಕ್ಟೋಬರ್ ಪೀರಿಯಡ್ ಅಂತೂ ಒಂದು ಗೋಲ್ಡನ್ ಪೀರಿಯಡ್ ಥರ ಒಂದು ವಿಪರೀತವಾಗಿರುವಂಥ ಒಂದು ಯೋಗವನ್ನು ನೀಡುವಂಥ ಕಾಲ ಅಂತ ಹೇಳಲಾಗುತ್ತೆ. ನೀವು ತುಂಬ ಎಫರ್ಟ್ ಆಗ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ನಿರೀಕ್ಷೆ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಆಲ್ಮೋಸ್ಟ್ ಅಂತ ಹಂತಕ್ಕೆ ತಲುಪಿದ್ದೀರಾ. ಅಂತಹ ವಿಷಯಗಳನ್ನು ಪರಿಪೂರ್ಣವಾಗಿ ಯಶಸ್ಸನ್ನು ಕಾಣುವುದಕ್ಕೆ ಇದು ಒಂದು ಅದ್ಭುತವಾಗಿರುವಂಥ ಸಮಯ ಅಂತ ಹೇಳಬಹುದು. ಮುಖ್ಯವಾಗಿ ಆಲ್ಮೋಸ್ಟ್ ಈಗ ಕೆಲವೊಂದು ತುಲಾರಾಶಿ ಜಾತಕದವರು ಎಜುಕೇಷನ್ ಮುಗಿಸಿರ್ತಾರೆ. ಎಜುಕೇಷನ್ ಮುಗಿಸಿ ಅವರ ವೃತ್ತಿಯಲ್ಲಿ, ಉದ್ಯೋಗಗಳಲ್ಲಿ ಅಥವಾ ವ್ಯಾಪಾರಗಳಲ್ಲಿ ಹೊಸದಾಗಿ ತಮ್ಮನ್ನು ತಾವು ಪ್ರೂಫ್ ಮಾಡ್ಕೋಬೇಕು. ಶುಕ್ರ ಅಧಿಪತಿ ಅಲ್ವಾ, ವ್ಯಾಪಾರ ಲಕ್ಷಣಗಳು ಅದ್ಭುತವಾಗಿರುತ್ತೆ. ವ್ಯಾಪಾರ ಆರಂಭ ಮಾಡಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಿಮ್ಮದೇ ಆದಂಥ ಒಂದು ಉದ್ಯಮವನ್ನು ಆರಂಭ ಮಾಡಬೇಕು ಅಂತ ಪ್ರಯತ್ನ ಮಾಡುವವರಿಗೆ ಇದು ಒಂದು ಅನುಕೂಲಕರವಾಗಿರುವಂಥ ಸಮಯ ಅಂತಲೂ ಹೇಳಬಹುದು. ಯಾಕಂದರೆ ಎಷ್ಟೋ ದಿನಗಳ ಕಾಲ ನೀವು ಮಾಡಿರುವಂಥ ಪ್ರಯತ್ನಗಳು, ಎಫರ್ಟ್ಗಳು, ಕಷ್ಟಕ್ಕೆ ಹಾರ್ಡ್ ವರ್ಕ್ ಸರಿಯಾಗಿರುವಂತಹ ಒಂದು ಫಲವನ್ನು ಪಡೆಯುವಂತಹ, ಅದಕ್ಕೆ ತಕ್ಕಂತೆ ಒಂದು ರಿಸಲ್ಟ್ ಪಡೆಯುವಂಥ ಸಮಯ ಅಂತ ಹೇಳಬಹುದು ಈ ಸಮಯ. ಮುಖ್ಯವಾಗಿ ಭಾಗ್ಯಸ್ಥಾನದಲ್ಲಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಮುಖ್ಯವಾಗಿ ಪ್ರಧಾನವಾಗಿ ಮೂರು ಪ್ರಧಾನ ಗ್ರಹಗಳು ಅಲ್ಲ, ನಾಲ್ಕು ಪ್ರಧಾನ ಗ್ರಹಗಳು ಅನುಕೂಲವಾಗಿವೆ. ಈ ಶ್ರಾವಣ ಮಾಸ ಕೊನೆಯವರೆಗೂ ಶುಕ್ರ ರಾಶ್ಯಾಧಿಪತಿ, ಶುಕ್ರ ಕೂಡ ಯೋಗಕಾರಕನಾಗಿರುತ್ತಾನೆ. ಹನ್ನೊಂದನೇ ಮನೆಯಲ್ಲಿರುವಂಥ ಈ ಕೇತು ಅನುಕೂಲವಾಗಿ ಅನುಕೂಲವಾಗಿ ಹದಿನೆಂಟು ತಿಂಗಳ ಕಾಲ ತುಂಬ ಅನುಕೂಲಕಲವ ಅನುಕೂಲವಾಗಿದ್ದಾರೆ. ಗುರುಗ್ರಹವು ಅದ್ಭುತವಾಗಿ ಸ್ಥಿರವಾಗಿ ನೆಲೆಸಿದ್ದಾರೆ. ಆರನೇ ಮನೆಯಲ್ಲಿ ಶನಿಗ್ರಹವು ಕೂಡ ಈ ಶತ್ರುಗಳ ಮೇಲೆ ವಿಜಯವನ್ನು ತೋರಿಸ್ತಾ ಆಲ್ಮೋಸ್ಟ್ ನಾಲ್ಕು ಗ್ರಹಗಳು ಯೋಗಕಾರಕವಾಗಿ ನಿಮಗೆ ತುಂಬ ಅನುಕೂಲಕರವಾಗಿರುವಂಥ ಸಮಯ ಈ ಸಮಯ ಅಂತ ಅನ್ಕೋಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ಆರನೇ ಮನೆಯಲ್ಲಿ ಇರುವಂಥ ಶನಿ ಪರಮಾತ್ಮ ಋಣರೋಗ ಶತ್ರುಸ್ಥಾನ ಅಂತ ಹೇಳ್ತೇವೆ. ಇದರಲ್ಲಿ ಪಾಪಗ್ರಹವಾಗಿರುವಂಥ ಶನಿ ಪರಮಾತ್ಮರು ಇರೋದ್ರಿಂದ ಈಗ ಹಿಂದಿನ ದಿನಗಳಿಂದ ಏನಾದರೂ ಸಾಲಗಳು, ಸಾಲ ಸಮಸ್ಯೆಗಳಿಂದ, ಹಣಕಾಸಿನ ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ ಒಂದು ಈ ಲೋನ್ಸ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಶತ್ರುಗಳ ಮೇಲೆ ಮೇಲ್ಗೈ ಸಾಧಿಸೋದು, ಶತ್ರುಗಳು ನಿಮ್ಮ ಅಭಿವೃದ್ಧಿಗೆ ಏನಾದರೂ ಆತಂಕಗಳು ಸೃಷ್ಟಿಸ್ತಾ ಇದ್ದರೆ ಅವರಿಗೆ ಕಣ್ಣು ಕುಕ್ಕುವ ರೀತಿಯಲ್ಲಿ ಬೆಳೆದು ನೀವು ನೀವೇನು, ನಿಮ್ಮ ಸಾಮರ್ಥ್ಯವೇನು ಅನ್ನೋದು ತೋರಿಸುವುದಕ್ಕೆ ಇದು ಅದ್ಭುತವಾಗಿರುವಂಥ ಒಂದು ಯೋಗದ ಕಾಲ ಆಗಿರುತ್ತೆ. ಯಾವುದೇ ರೀತಿ ಸಂದೇಹ ಬೇಡ. ಯಾಕಂದರೆ ಈಗ ಹನ್ನೊಂದನೇ ಮನೆಯಲ್ಲಿ ಕೇತು ಯೋಗಕಾರಕನಾಗಿದ್ದಾರೆ, ಲಾಭಸ್ಥಾನಕ್ಕೆ ಬಂದರೆ ಸೊ ಸೂರ್ಯ ಮತ್ತು ಕೇತು ಇವರಿಬ್ಬರು ಕೂಡ ಒಂದು ರೀತಿ ಯೋಗವನ್ನು ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಈಗ ಇರುವಂಥ ಒಂದು ಟೈಮ್ ಏನಿದೆಯೋ ಒಂದು ಮೋಸ್ಟ್ ವ್ಯಾಲ್ಯೂಬಲ್ ಪ್ರಿಷಿಯಸ್ ಟೈಮ್ ಆಗಿರುತ್ತೆ. Unwanted things, unwanted entertainment, unwanted ಕೆಲಸಕ್ಕೆ ಬರೆದಂಥ ವಿಷಯಗಳಿಗೆ ನಿಮ್ಮ ಈ ಪ್ರಯತ್ನ, ಈ ಸಮಯವನ್ನು ವೃ ವೃಥ ವೃದ್ಧ ಮಾಡ್ಕೋಬೇಡಿ. ಕಷ್ಟ ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಪ್ರಯತ್ನ ಇದ್ದರೆ ಖಂಡಿತವಾಗ್ಲೂ ಫಲ ಇರುತ್ತೆ. ನೀವು ಏನು ಅಂದ್ಕೊಂಡಿರೋ ಆ ಪ್ರಯತ್ನವನ್ನು ಪೂರ್ತಿ ಮಾಡೋದಕ್ಕೆ ನಿಮ್ಮ ಈ ಕೆಲವೊಂದು ವಿಷಯಗಳು ಅನವಶ್ಯಕವಾಗಿ ಗಂಟೆಗಳ ಗಂಟೆಗಳ ದಿನಗಳು ಕೂಡ ಸಾಗ್ತಾ ಇರುತ್ತೆ. ಎಪ್ಪತ್ನಾಲ್ಕು ಗಂಟೆ ಫೋನ್ಗಳಲ್ಲಿ ರೀಲ್ಸ್ ಮಾಡೋದು, ಗೇಮ್ಸ್ ಆಡೋದು ಸಾಕು. ಈಗ ಒಂದು ಹಂತಕ್ಕೆ ಬಂದಾಗ ನಿಮಗೆ ಆಗಿರುವಂಥ ಕೆಲವೊಂದು ಯೋಜನೆಗಳು, ಪ್ಲಾನಿಂಗ್, ಮುಂದೆ ಜೀವನದಲ್ಲಿ ಸ್ಥಿರತ್ವ ಅನ್ನುವಂಥ ವಿಷಯಗಳ ಬಗ್ಗೆ ಯಾವಾಗ ಅಂದರೆ ಯಾವಾಗಲೂ ಕೂಡ ಒಂದು ಗೋಲ್ಡನ್ ಟೈಮ್, ಒಂದು ಒಳ್ಳೆಯ ಟೈಮ್ ಅನ್ನೋದು ಇರಲ್ಲ. ಸೊ ಆದ್ದರಿಂದ ಇಂತಹ ಟೈಮಲ್ಲಿ ಕೆಲವೊಂದು ವಿಷಯಗಳು ಆರಂಭ ಮಾಡಿ ನಿಮ್ಮ ಜೀವನಕ್ಕೆ ಒಂದು ಈ ಹೂವಿನ ಹಾದಿಯನ್ನು ನಿರ್ಮಾಣ ಮಾಡಿಕೊಳ್ಳುವುದಕ್ಕೆ ಒಂದು ಅದ್ಭುತವಾಗಿರುವಂಥ ಸಮಯ. ಆಲ್ಮೋಸ್ಟ್ ಗ್ರಹಗಳ ಅನುಕೂಲತೆ ಇದೆ ಇರುವುದರಿಂದ ಆರಂಭ ಮಾಡಿ, ಪ್ರಯತ್ನ ಮಾಡಿ. ನಿರುತ್ಸಾಹ ಕೆಲವೊಂದು ಸಂದರ್ಭಗಳಲ್ಲಿ ಇರುತ್ತೆ. ಇದಕ್ಕೆ ಮುಂಚೆ ಏನಾದರೂ ಪ್ರಯತ್ನಗಳು ಮಾಡಿ ವೈಫಲ್ಯವೇ, ಫೇಲ್ಯೂರ್ ಅನ್ನೋದು ಬಂದಿರಬಹುದು. ಆದರೆ ಅದನ್ನು ಎದುರಿಸುವಂತಹ ಧೈರ್ಯ, ಸಾಮರ್ಥ್ಯ ಕೊಡುವುದಕ್ಕೆ ಗುರುಬಲ ನಿಮಗೆ ಸ್ಥಿರವಾಗಿದೆ. ಆದ್ದರಿಂದ ಯಾವುದೇ ರೀತಿ ತೊಂದರೆಗಳಂತೂ ಇಲ್ಲ. ಇನ್ನು ಈ ಸೆಪ್ಟೆಂಬರ್ ಏಳರಂದು ಆಗ್ತಾ ಇರುವಂತಹ ಚಂದ್ರಗ್ರಹಣ ಏನಾದರೂ ಪ್ರಭಾವ ಬೀಳ್ತಾ ಇದೆಯಾ ಅಂದರೆ, ಮುಖ್ಯವಾಗಿ ಈ ಪಂಚಮ ಸ್ಥಾನದಲ್ಲಿ ಚಂದ್ರಗ್ರಹಣ ಅನ್ನೋದು, ಚಂದ್ರ ರಾಹು ಮತ್ತು ಶನಿ ಪರಮಾತ್ಮರ ವೀಕ್ಷಣೆ ಅನ್ನೋದು, ಶನಿ ಪರಮಾತ್ಮರು ಆರನೇ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಮತ್ತು ದೃಷ್ಟಿ ಯಾಕೆ ಪಂಚಮದಲ್ಲಿ ಇರುತ್ತೆ ಅಂದರೆ, ಈಗ ಆರನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದರೂ ಕೂಡ ಈ ಹಿಮ್ಮುಖ ಚಲನೆ ಆರಂಭವಾಗಿದೆ. ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪತ್ತೆಂಟರವರೆಗೆ ಇವರು ರೆಟ್ರೋಗ್ರೇಡ್ ಸ್ಟೇಟಲ್ಲಿ ಈಗ ಆರನೇ ಮನೆಯಲ್ಲಿ ಇದ್ದರೂ ಕೂಡ ಪಂಚಮ ಭಾವಫಲಗಳು ಕೊಡೋದ್ರಿಂದ ಈ ಗ್ರಹಣದಲ್ಲಿ ಅವರದ್ದು ಒಂದು ಎಫೆಕ್ಟ್ ಅನ್ನೋದು, ಪ್ರಭಾವ ಅನ್ನೋದು ಇರುತ್ತೆ. ಈ ಪಂಚಮ ಭಾವ ಅಂದ್ರೇನೆ ನಮಗೆ ಸಂತಾನ, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಸಂತಾನಕ್ಕೆ ಸಂಬಂಧಪಟ್ಟ ವಿದ್ಯಾವಕಾಶಗಳಾಗಿರಬಹುದು, ಪ್ರೀತಿ ವ್ಯವಹಾರಗಳಾಗಿರಬಹುದು, ನಿಮ್ಮಲ್ಲಿರುವಂಥ ಕ್ರಿಯೇಟಿವಿಟಿ ಆಗಿರಬಹುದು, ಇತ್ಯಾದಿ ವಿಷಯಗಳನ್ನು ಸೂಚಿಸುತ್ತಾ ಇರುತ್ತೆ. ಇನ್ನು ಸೂರ್ಯ ಮತ್ತು ಕೇತು ಈ ಎರಡೂ ಗ್ರಹಗಳು ಕೂಡ ಏಕದಶ ಭಾವದಲ್ಲಿ ಯೋಗಕಾರಕನಾಗಿರುತ್ತಾರೆ. ನಿಮ್ಮ ಲಾಭಸ್ಥಾನ ಆಗಿರುತ್ತೆ. ಹನ್ನೊಂದನೇ ಮನೆ ಈ ಸ್ನೇಹ, ಸ್ನೇಹಿತರು ಮತ್ತು ನಿಮಗಿರುವಂಥ ನೆಟ್ವರ್ಕ್ ಯಾವ ರೀತಿ ಇದೆ, ಎಷ್ಟು ಜನ ಕೆಟ್ಟ ಜನ ಸ್ನೇಹಿತರು ಸ್ನೇಹಿತರಿದ್ದಾರೆ, ಎಷ್ಟು ಜನ ಒಳ್ಳೆಯವರಿದ್ದಾರೆ, ಅದರಲ್ಲ ಆಪ್ತರು ಎಷ್ಟರ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ, ಯಾರ ಮುಖವಾಡ ಏನು, ಕಷ್ಟದಲ್ಲಿ ಯಾರು ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಈ ಗ್ರಹಣ ಅನ್ನೋದು ಅನುಕೂಲಕರವಾಗಿರುತ್ತೆ. ಪಂಚಮ ಸ್ಥಾನ ಆಗಿರೋದ್ರಿಂದ ಮುಖ್ಯವಾಗಿ ಈ ಚಂದ್ರನ ಮನಸ್ಕಾರಕ ಮನಸ್ಸಿಗೆ ಅಧಿಪತಿ ಆಗಿರುವಂತಹ ಚಂದ್ರ ರಾಹುನ ಕೈಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇರೋದರಿಂದ ಸ್ವಲ್ಪ ಎಮೋಷನಲ್ ಆಗುವಂಥ ಜಾಸ್ತಿ ಇರುತ್ತೆ. ಮಕ್ಕಳ ವಿಷಯದಲ್ಲಿ ಆಗಿರಬಹುದು, ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರಬಹುದು, ಕೆಲವೊಂದು ಸಂದರ್ಭಗಳು ಎಮೋಷನಲ್ ಅಂದರೆ ನಿಮ್ಮ ಭಾವೋದ್ವೇಗಕ್ಕೆ ಒಳಗಾಗಿರುವಂಥ, ಅಂದರೆ ಅದು ಸಂತೋಷ ಆಗಿರಬಹುದು, ಪ್ರೀತಿ ಆಗಿರ್ಬೋದು, ಅಥವಾ ಕೆಲವೊಂದು ದಿನಗಳ ಕಾಲ ಅವರು ಬೇರೆ ಪ್ರದೇಶಕ್ಕೆ ಹೋಗುವುದರಿಂದ, ಅವರು ಮಿಸ್ ಮಾಡಿಕೊಳ್ಳುವುದರಿಂದ ಮನಸ್ಸಲ್ಲಿ ಮನಸ್ಸಲ್ಲಾಗಿರುವಂಥ ಸ್ವಲ್ಪ ಬೇಜಾರಾಗಿರಬಹುದು. ಇಂತಹ ಭಾವೋದ್ವೇಗದಲ್ಲಿ ಕಂಟ್ರೋಲ್ ಮಾಡಿಕೊಳ್ಳೋಕ್ಕಾಗದೆ ಈ ಕೆಲವೊಂದು ಸಾರಿ ಜೋರಾಗಿ ವ್ಯಕ್ತಿಗಳನ್ನು ನೆನೆಸಿಕೊಂಡು ಅಳುವುದಾಗಿರಬಹುದು. ಈ ರೀತಿ ಕೆಲವೊಂದು ಭಾವೋದ್ವೇಗಕ್ಕೆ ಒಳಗಾಗಿರುವಂಥ, ಕಂಟ್ರೋಲ್ ಇಲ್ಲದೆ ಭಾವೋದ್ವೇಗಕ್ಕೆ ಒಳಗಾಗುವಂಥ ಸಂದರ್ಭಗಳು ಬರಬಹುದು. ಇನ್ನು ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ, ಅದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಆದರೆ ನಿಮ್ಮದೇ ಆದಂಥ ಕೆಲವೊಂದು ಕೆಲಸ ಕಾರ್ಯಗಳಿಂದ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಅಲಕ್ಷ್ಯ ಬೇಡ. ಇನ್ ಕೇಸ್ ಮಕ್ಕಳಿಗೆ ಏನಾದರೂ ಸಂತಾನಕ್ಕೆ ಆರೋಗ್ಯ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಿದ್ದರೆ ಈ ಗ್ರಹಣದ ಪರಿಣಾಮದಿಂದ ಈ ಮುಖ್ಯವಾಗಿ ಅವರ ಆರೋಗ್ಯದಲ್ಲಿ ಏನು ಲಕ್ಷಣಗಳು ಗಳೇನು, ಯಾವ ಟ್ರೀಟ್ಮೆಂಟ್ ಕೊಡಿಸಬೇಕು, ಈ ರೀತಿ ವಿಷಯಗಳ ಬಗ್ಗೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಉತ್ತಮವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಮಾಡ್ತಾ ಇರುವಂಥ ಕೆಲವೊಂದು ಸೃಜನಶೀಲತೆಗೆ ಸಂಬಂಧಪಟ್ಟಿರುವಂಥ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ ನಿಮ್ಮದೇ ಆದಂಥ ಕೆಲವೊಂದು ಈ ಕ್ರಿಯೇಟಿವಿಟಿ ಇಂಥ ಮಾಡಬೇಕಾಗಿರುವಂಥ ಕೆಲವೊಂದು ಪ್ರಾಜೆಕ್ಟ್ ಏನಿರುತ್ತೋ ಸ್ವಲ್ಪ ಲೇಟ್ ಆದರೂ ಕೂಡ ಇನ್ನೂ ಬರಲ್ವೇನೋ ಅನ್ಕೋತೀರಾ. ಬಟ್ ಕೊನೆಯ ಹಂತದಲ್ಲಿ ಫೈನಲ್ ಡಿಸಿಷನ್ ಅಂದರೆ ಡಿಸ್ಕಷನಲ್ಲಿ ಅದು ಫೈನಲ್ ಆಗಿ ಪ್ರಾಜೆಕ್ಟ್ ಕೈ ಹಿಡಿಯೋದು ಅನ್ನೋದು ಪೂರ್ತಿಯಾಗಿರುತ್ತೆ ಯಾಗುತ್ತೆ. ಆದರೆ ನೀವು ಬೇಗ ಕನ್ಕ್ಲೂಷನ್ಗೆ ಬರಬೇಡಿ. ಏನೋ ಒಂದು ಪರ್ಟಿಕ್ಯುಲರ್ ಆಗಿ ಹೋಲ್ಡಲ್ಲಿ ಇಟ್ಟಿರ್ತಾರೆ, ಅಥವಾ ಮಧ್ಯದಲ್ಲಿ ಕೆಲವೊಂದು ಅಪ್ರೂವಲ್ಸ್ ಬೇಕಾಗಿರುತ್ತೆ, ಅಥವಾ ಈ ರೀತಿ ಕೆಲವೊಂದು ವಿಷಯಗಳಿಂದ ಡಿಲೇ ಆಗ್ಬೋದು. But definite definitely it will come to your plate ಅಂತ ಹೇಳಿ ತಿಳ್ಕೊಬೇಕಾಗಿರುತ್ತೆ. ಇನ್ನು ಏಕಾದಶ ಭಾವದಲ್ಲಿರುವಂಥ ಸೂರ್ಯ ಕೇತು ಇವರಿಬ್ಬರು ಕೂಡ ಏನು ಮಾಡ್ತಾರೆ ಅಂದರೆ ಸ್ನೇಹಿತರ ದೂರ ಮಾಡುವಂಥ ಸಂದರ್ಭಗಳಾಗಬಹುದು. ಸ್ನೇಹಿತರಲ್ಲಿ ಮುಖ್ಯವಾಗಿ ಈಗ ಹೇಳಿದ್ದೇನೆ, ಮುಂಚಿತವಾಗಿ ಭಾವೋದ್ವೇಗಕ್ಕೆ ಸಂಬಂಧಪಟ್ಟಿರುವಂಥವರು ಸ್ನೇಹಿತರಲ್ಲ, ದೂರದ ಪ್ರದೇಶಗಳಿಗೆ ವಿದೇಶಗಳಿಗೆ ಹೋಗುವುದು ತುಂಬ ಹಚ್ಕೊಂಡಿರುವಂಥ ಸ್ನೇಹಿತರಿಗೆ ತಮ್ಮ ವಿವಾಹ ಆಗುವುದರಿಂದ ಮುಖ್ಯವಾಗಿ ಸ್ತ್ರೀಯರಿಗೆ ಅವರನ್ನು ಮಿಸ್ ಮಾಡಿಕೊಳ್ಳುವಂಥ ಬಟ್ ಲಾಭಗಳು ಅನ್ನೋದು ಇರುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳನ್ನು ಪಡೆಯಬಹುದು. ಬಟ್ ಅನ್ಎಕ್ಸೈಟ್ ಆಗಿ ಕೆಲವರಿಗೆ ಪ್ರಾಫಿಟ್ಸ್ ಅನ್ನೋದು ಸ್ವಲ್ಪ ಡಿಲೇ ಅನ್ನೋದು ಕಾಣಿಸ್ಬೋದು. ಆದರೆ ಫೈನಲ್ ಆಗಿ ವಿತ್ ಅರಿಯರ್ಸ್ ಜೊತೆಗೆ ಲಾಭಗಳು ಪಡೆಯೋದಕ್ಕೆ ಅನುಕೂಲ ಇರುತ್ತೆ. ಸ್ವಲ್ಪ ಡಿಲೇ ಅನ್ನೋದು ಆಗ್ತಾ ಇರುತ್ತೆ ಗ್ರಹಣದ ಎಫೆಕ್ಟಿಂದ. ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಚಂದ್ರ ಮನಸ್ಕಾರಕ ಪಂಚಮ ಸ್ಥಾನ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದರ ಆಗಿರಬಹುದು, ಅಥವಾ ಈ ಪ್ರೀತಿ ಮಾಡಿರುವಂಥ ವಿಷಯಗಳು ಕೊನೆಯ ಹಂತವಾಗಿರುವಂಥ ವಿವಾಹ ಹಂತಕ್ಕೆ ತಲುಪುತ್ತಾ, ಅಥವಾ ಕೆಲವೊಂದು ಕನ್ಕ್ಲೂಷನ್ಸ್ ಇರುತ್ತೆ. ಕೆಲವೊಂದು ಅಂದರೆ ಸಂದರ್ಭಗಳಲ್ಲಿ ನಿಮ್ಮ ಸಂಗಾತಿ, ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರೆ ಅವರು ವ್ಯವಹಾರ ಮಾಡ್ತಾ ಇರುವಂಥ ರೀತಿ ಕೆಲವೊಂದು ಸಂದೇಹಗಳಿಗೆ ದಾರಿ ಮಾಡಿಕೊಡುತ್ತೆ. ಇದು ಕಂಟಿನ್ಯೂ ಮಾಡಬಹುದಾ ಅಥವಾ ಮಧ್ಯದಲ್ಲಿ ಡ್ರಾಪ್ ಆಗಿಬಿಡೋದಾ ಅಥವಾ ಈ ರೀತಿ ಸ್ವಲ್ಪ ಕನ್ಕ್ಲೂಷನ್ಸ್ ಮೋಡ್ ಮೋಡಲ್ಲಿ ಇರುತ್ತೆ. ಸೊ ಆದ್ದರಿಂದ ನೀವು ಆ ಮುಂದಿನ ದಿನ ಒಂದು ಸ್ಥಿರವಾಗಿರುವಂಥ ಒಂದು ಬಲವಾಗಿರುವಂಥ ಒಂದು ಬಾಂಧವ್ಯವನ್ನು, ವೈವಾಹಿಕ ಜೀವನವನ್ನು ಮಾಡ್ಕೋಬೇಕು ಅಂದರೆ ಪರಸ್ಪರ ಪ್ರೀತಿ, ವಿಶ್ವಾಸ, ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್ ಅನ್ನೋದು ಈ ಸಂದರ್ಭದಲ್ಲಿ ತಿಳ್ಕೊಬೇಕಾಗಿರುತ್ತೆ. ಅನಾವಶ್ಯಕವಾಗಿರುವಂಥ ಸ್ನೇಹಿತರು ಅಥವಾ ಅವರಿಂದ ಏನು ಯೂಸ್ ಇಲ್ಲ ಅಂದರೆ ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅವರನ್ನು ನಿಮ್ಮನ್ನು ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಅಲ್ಲ, ಈ ಗ್ರಹಣದ ನಂತರ ಅಂದರೆ ಗ್ರಹಣದ ಸಂದರ್ಭ ಯಾವ ರೀತಿ ಇರುತ್ತೆ, ತುಲಾ ರಾಶಿಯವ್ರಿಗೆ ಯಾವ ಫಲಗಳು ಶುಭ ಫಲಗಳಿದೆ ಅನ್ನೋದನ್ನು ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.